Boat neck ಬ್ಲೌಸಿಗೆ ಈ ಥರ ನಾವು ಬ್ಯಾಕ್ ಇನ್ನೊಂದು ಡಿಸೈನ್ ಇಟ್ಟಾಗ ಇದಕ್ಕೆ ಯಾವ ರೀತಿ ಪೈಪಿಂಗ್ ಮಾಡ್ಬೇಕನ್ನೋದು ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಸೇಮ್ ನೀವು ಕ್ಯಾನ್ವಾಸ್ ಹಾಕ್ಲಾರ್ದನ ಆಮೇಲೆ ಥ್ರೆಡ್ ಹಾಕ್ಲಾರ್ದನ ಥ್ರೆಡ್ ಪೈಪಿಂಗ್ ಗತೆನ ಮಾಡ್ಬೋದು. ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಾಗ ಹೇಳ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದ. ಅಂದ್ರೆ ನಿಮ್ಗೆ ಯಾವ ರೀತಿ ಕರೆಕ್ಟಾಗಿ ಅಟ್ಯಾಚ್ ಮಾಡ್ಬೇಕು ಇದಕ್ಕೆ ಪೈಪಿಂಗ್ ಅನ್ನೋದು ಹೇಳ್ಕೊಡ್ತನು. ಕೊನೆವರೆಗೂ ವಿಡಿಯೋ ನೋಡ್ರಿ. ಬರ್ರೀಗ ನೋಡೋನು. ಇದಕ್ಕೆ ನೋಡ್ರಿ, ಈಗ ಪೈಪಿಂಗ್ ಇಲ್ಲ ಏನಿಲ್ಲ, ಹಂಗ ಜಸ್ಟ್ ಸ್ಟಿಚ್ ಮಾಡಿ ಹೊಳಸ್ಕೊಂಡ ಮ್ಯಾಲ ಬೋಟ್ ನೆಕ್ಕಿಗೆ ಪೈಪಿಂಗ್ ಮಾಡೈತಿ. ಆಮೇಲೆ ಇದನ್ನ ಕ್ಯಾನ್ವಾಸ್ ಇಲ್ಲ ಏನಿಲ್ಲ, ಹಂಗ ಜಸ್ಟ್ ಹೊಳಿಸೆ ಒಂದು ಸ್ಟಿಚ್ ಹಾಕೊಂಡ್ಬಿಟ್ಟಿನಿ. ಎಜ್ಜಿಗಿನ ಒಂದು ಸ್ಟಿಚ್ ಹಾಕೋರಿ ಫಸ್ಟ್. ಆಮೇಲೆ ಈ ಕಡೆ ಇನ್ನೊಂದು ಕಾಲು ಇಂಚ್ ಬಿಟ್ಟು ಹಾಕಿರ್ತಲ್ಲ, ಅದನ್ನ ಆಮೇಲೆ ನೀವು ಸ್ಟಿಚ್ ಉಚ್ಕೋಬಹುದು. ನಾ ಎಜ್ಜಿಗೆ ಒಂದು ಹಾಕೊಂಡಿನಿ, ಕಾರ್ನರ್ಕ ಒಂದು ಹಾಕೋರಿ ಫಸ್ಟ್. ಹಾಕೊಂಡ ಇವಾಗ ಕ್ರಾಸ್ ಪಟ್ಟಿ ರೆಡಿ ಮಾಡ್ಕೊಂಡಿನಿ. ಈ ಥರ ನೀವು ರೆಡಿ ಮಾಡ್ಕೋರಿ. ಒಂದು ಸೈಡ ಫೋಲ್ಡ್ ಮಾಡ್ಕೊಂಡಿನಿ, ಕ್ರಾಸ್ ಮೇಲೆ ಬಟ್ಟೆ ಕಟ್ ಮಾಡ್ಕೋರಿ. ಇದನ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತೇಳಿ ನೋಡೋನು. ಹೊಸದಾಗಿ ಯಾರ ನನ್ನ ಚಾನಲ್ ನೋಡಾಕ್ತಿದ್ರಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದೇ ಥರ ನಿಮ್ಗೆ ಟೈಲರಿಂಗ್ ಟಿಪ್ಸ್ ಕೊಡ್ತಿರ್ತನು, ಆಮೇಲೆ ಕಟಿಂಗ್ ಸ್ಟಿಚಿಂಗ್ ಎಲ್ಲಾನು ಹಾಕ್ತನು. ನಿಮ್ಗೆ ಯಾವ್ದಾರ ವಿಡಿಯೋ ಬೇಕಂದ್ರೂ ಹೇಳ್ರಿ, ಕಮೆಂಟ್ ಮಾಡಿರಿ, ನಿಮ್ಗೆ ಕಟಿಂಗ್ ಮಾಡಿ ತೋರಿಸ್ತೇನೆ ನಾನು. ಇವಾಗ ಈ ಥರ ನಾವು ಉಲ್ಟಾ ಹಾಕೋಬೇಕು ಬ್ಲೌಸ. ಉಲ್ಟಾ ಹಾಕೊಂಡ ಯಾವ ರೀತಿ ಪಟ್ಟಿ ಇಟ್ಕೋಬೇಕನ್ನೋದು ಹೇಳ್ತೇನೆ ನಿಮ್ಗೆ. ಇದೇನು ಒಂದು ಸೈಡ್ ಈ ಕಡೆ ಫೋಲ್ಡ್ ಮಾಡಿವಲ್ಲ ನಾವು, ನಿಮ್ಮ ಬಲಗಡೆ ಮಾಡ್ಕೊರೋದನ್ನ, ಬಲಗಡೆ ನಿಮ್ದೇನು ಬಲಗಡೆ ಸೈಡ್ ಕೈ ಇರ್ತೈತಲ್ಲ, ಆ ಕೈ ಕಡೆನ ಹೊಲಿಗೆ ಸ್ಟಿಚ್ ಇಟ್ಕೋರಿ. ಇಟ್ಕೊಂಡ ಮ್ಯಾಲ ಫೋಲ್ಡ್ ಮಾಡ್ಕೋರಿ. ಬಟ್ಟೆ ಒಂಚೂರು ಫೋಲ್ಡ್ ಮಾಡ್ಕೋಬೇಕು, ಯಾಕಂದ್ರೆ ಫಿನಿಶಿಂಗ್ ಬರ್ಬೇಕಲ್ಲ ಅದು, ಅದಕ್ಕಾಗಿ ಅದನ್ನು ಫೋಲ್ಡ್ ಮಾಡ್ಕೋರಿ. ಇದನ್ನು ಕೆಳಗಡೆ ಇಟ್ಟು ಫಿಕ್ಸ್ ಮಾಡ್ಕೋರಿ. ಈ ಥರ ನಿಮಗೆ ಒಂದು ಕಾಲು ಇಂಚ್ ಕಾಣಿಸ್ಕೋಬೇಕದು, ಆ ಥರ ಇಟ್ಕೋರಿ. ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಇಟ್ಕೋರಿ. ನೀವೇನು ಥ್ರೆಡ್ ಇಲ್ದನ ಕ್ಯಾನ್ವಾಸ್ ಹಾಕ್ಲಾರ್ದನು ನೀಟಂಗೆ ಸ್ಟಿಚ್ ಮಾಡ್ಕೋಬೋದು. ಕ್ಯಾನ್ವಾಸ್ ಹಾಕಿದ್ರೆ ಇನ್ನೂ ನೀಟ್ ಆಕತಿ. ಇಲ್ಲಪ್ಪ ನಮ್ಗೆ ಕ್ಯಾನ್ವಾಸ್ ಹಾಕೋಕ್ಕಾಗಂಗಿಲ್ಲ ಅಂದ್ರೂ ನೀವು ಈ ಥರ ನೀವು ಹೊಳಸ್ಕೊಂಡು ಹಂಗೆ ಸ್ಟಿಚ್ ಮಾಡ್ಕೊಂಡಿರ್ತಿರಲ್ಲ, ಅದಕ್ಕೆ ಪೈಪಿಂಗ್ ಕೊಡ್ರಿ, ಇನ್ನೂ ಲುಕ್ ಇರ್ತೈತಿ, ಇನ್ನೂ ನೀಟ್ ಅನಿಸ್ತೈತಿ, ಬ್ಲೌಸನ್ನು ಸ್ಟಿಪ್ಪಾಗಿ ಕೂಡ್ತೈತಿ. ಈ ಥರ ಇದನ್ನು ಫಿಕ್ಸ್ ಮಾಡ್ಕೊಂಡು ನಾವೀಗ ಸ್ಟಿಚ್ ಹಾಕಕ್ಕೆ ಸ್ಟಾರ್ಟ್ ಮಾಡೋಣ. ನಾವು ಏನು ಮೊದಲು ಎಜ್ಜಿಗೆ ಹಾಕಿರ್ತೀವಲ್ಲ, ಆ ಸ್ಟಿಚ್ ಮೇಲನ್ನ ಹಾಕ್ಬೇಕು ನಾವು. ನೀವು ಎಷ್ಟು ಸಣ್ಣದಾಗಿ ಹಾಕೊಂಡಿರ್ತೀರಿ ಅಷ್ಟು ಸಣ್ಣದಾಗಿ ಪೈಪಿಂಗ್ ಬರ್ತೈತಿ. ಫಸ್ಟಿಗೆ ಲಾಕ್ ಮಾಡ್ಕೊಂಡ್ಬಿಡೋನು. ಇಲ್ಲೇ ಫೋಲ್ಡ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈ ಥರ ನೀಟಂಗೆ ಸ್ಟಿಚ್ ಹಾಕ್ರಿ, ಎಜ್ಜಿಗೆನ ಸಾವಕಾಶವಾಗಿ ಹಾಕ್ರಿ. ನೀವೇನು ಕಾರ್ನರ್ ಐತ್ಲ, ಕಾರ್ನರ್ ಎಜ್ಜಿವರೆಗೂ ಬಂದ ಸೂಜಿ ಒಳಗೆ ಹಾಕಿ ಅಲ್ಲೇ ಬಿಟ್ಟ ಆಮೇಲೆ ವಾಪಸ್ ನಾವು ಈ ಕಡೆ ಈ ಥರ ಹೊಳಸ್ಕೋಬೇಕು. ಹೊಳಸೋದ್ರಾಗೂ ಒಂದು ಟ್ರಿಕ್ ಐತಿ. ಈ ಥರ ನಾವು ಪೂರ್ತಿ ಬಟ್ಟೆ ಸೀದಾ ಮಾಡ್ಕೋಬೇಕು. ಈ ಕಡೆ ಫೋಲ್ಡ್ ಮಾಡ್ಕೊಂಡ ಬಟ್ಟೆ ಸೀದಾ ಮಾಡಿ ಹಾಕೋಬೇಕು. ಈ ಥರ ಸೀದಾ ಮಾಡಿ ಹಾಕೋರಿ.
ಎರಡು ಕಾರ್ನರ್ ಬರ್ತಾವ ಇದಕ್ಕೆ. ಸೇಮ್ ಹಂಗನ ಮಾಡ್ಕೋರಿ ಎರಡು ಕಾರ್ನರ್ಕ್ಕೂ. ಪೈಪಿಂಗ್ ಭಾಳ ಲುಕ್ ಕೊಡ್ತೈತಿ ಈ ಥರ ಮಾಡೋದ್ರಿಂದ. ಹಂಗ ಸ್ಟಿಚ್ ಹಂಗನೂ ಲುಕ್ ಕೊಡ್ತೈತಿ, ಇಲ್ಲಂತಲ್ಲ, ಇದನ್ನ ಹಾಕಿದಾಗ ಇನ್ನೂ ಲುಕ್ ಕೊಡ್ತೈತಿ. ಈ ಥರ ಹೆಜ್ಜಿಗೆನ ಹಾಕೋರಿ. ನಿಮ್ಗೆ ಸಾವಕಾಶವಾಗಿನ ತೋರ್ಸಾಕತ್ತೀನಿ ನಾನು. ಈ ಥರ ಈ ಕಾರ್ನರ್ಗೂ ಸೇಮ್ ಹಂಗೆ ಹಾಕೋಬೇಕು. ಕಾರ್ನರ್ಗೆ ಬಂದು ನಿಲ್ಲಿಸೆ ಸೂಜಿ ಒಳಗಡೆ ಬಿಡ್ಬೇಕು. ಅದನ್ನು
Take me
ಬಿಟ್ಟು ಹಂಗೆ ವಾಪಸ್ ಅದನ್ನು ಸ್ಟ್ರೇಟ್ ಮಾಡ್ಕೋಬೇಕು ಬಟ್ಟೆ. ಮತ್ತು ಈ ಕಡೆ ಫೋಲ್ಡ್ ಮಾಡ್ಕೊಂಡು ಸ್ಟ್ರೇಟ್ ಮಾಡ್ಕೋರಿ.
your dreams alive.
ಈ ಥರ ಮಾಡ್ಕೋಬೇಕು.
Sign me up and tell me about the people that
ಇದಕ್ಕೆ ಅವಸರ ಮಾಡಕ್ಕೆ ಹೋಗ್ಬೇಡ್ರಿ. ಎಷ್ಟು ಸಾವಕಾಶ ಸ್ಟಿಚ್ ಮಾಡ್ತೀರಿ ಅಷ್ಟು ಸಾವಕಾಶನ ನೀಟ್ ಬರ್ತೈತಿ ಇದು. ರೌಂಡ್ ಶೇಪ್ ಹೆಂಗೈತಿ ಶೇಪ್ ಅದ ಥರನ ತಗೋರಿ. ಒಂದು 1/4 ಇಂಚ್ ಮಾತ್ರ ನಿಮಗದು ಲೈನ್ ಇದು ಅದು ಸಾರಿ ಪೈಪಿಂಗ್ ಬಟ್ಟೆ ಕಾಣಿಸ್ಬೇಕು ನಿಮಗದು. ಆಲ್ರೆಡಿ ಪಿನ್ ಇದಾಗಿರ್ತತ್ಲ ನಮ್ದೀಗ, ಅದು ಪಕ್ಕಾ ಮಾಡಿರ್ತೀವಲ್ಲ ನಾವು, ಹಾಗಾಗಿ ಆ ಕಡೆ ಒಂದು 1/4 ಇಂಚ್ ಕಾಣಿಸ್ಬೇಕದು ನಮಗೆ. ಅಂದಾಗ ನಿಮಗದು ಬಟ್ಟೆ ನೀಟಾಗಿ ಕೂಡ್ತೈತೆ ಅದು. ಥರ ಸೇಮ್ ಹೆಂಗೆ ನಾವು ಹೊಳಸ್ಕೊಂಡು ಹಂಗನ ಹೆಜ್ಜಿಗೆನ ಸ್ಟಿಚ್ ಹಾಕೋರಿ. ಒಂದೇ ಸವನ ಸ್ಟಿಚ್ ಹಾಕೊಂಡ್ರೆ ನಿಮ್ಗೆ ಒಂದೇ ಸವನ ಪೈಪಿಂಗ್ ಬರ್ತೈತಿ. ಸೇಮ್ ಥ್ರೆಡ್ ಪೈಪಿಂಗ್ ಗತೆನ ಕಾಣಿಸ್ತೈತಿ ನಿಮ್ಗೆ.
thinking. You know that I can take the truth.
ವಾಪಸ್ ಫಿನಿಶಿಂಗ್ ಹೆಂಗೆ ಕೊಡ್ಬೇಕು ಅನ್ನೋದನ್ನು ನೋಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ.
I'm never slipping. Maybe I can turn
ಇದಕ್ಕೆ ಆದಷ್ಟು ಯಾರು ಪೈಪಿಂಗ್ ಕೊಟ್ಟಿರಂಗಿಲ್ಲ ಈ ಥರ ಬ್ಲೌಸ್ ಸ್ಟಿಚ್ ಮಾಡಿದಾಗ. ಅದಕ್ಕೆ ಪೈಪಿಂಗ್ ಕೊಡೋದು ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಇದನ್ನು ವಿಡಿಯೋ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ನೀಟಂಗೆ ಬರಬೇಕು.
Things are gonna haunt us. We'll just have to put
ಒಂದೇ ಸಮನ ಹೊಲಿಗೆ ಹಾಕೋದು ಪ್ರಾಕ್ಟೀಸ್ ಮಾಡ್ಕೋರಿ. ಏನಿಲ್ಲಿ ಬಂದೈತ್ಲ ಈಗ ನಾವು ಫಸ್ಟ್ ಫೋಲ್ಡ್ ಮಾಡಿದ್ದೀವಲ್ಲ, ಫೋಲ್ಡ್ ಮಾಡಿದಲ್ಲಿ ಈಗ ನಾನು ಸ್ವಲ್ಪ ಒಂಚೂರು ದಾರ ಕಟ್ ಮಾಡ್ಕೊಳಕತ್ತೀನಿ ಅಲ್ಲೇ. ಇಲ್ಲಿ ನೋಡ್ರಿ, ಈಗ ಈ ಥರ ನಿಮ್ಗೆ ಕಾಣಿಸ್ತತ್ಲ, ಇದು ಅದ್ರ ಮ್ಯಾಗ ಬರುವಂಗ ಒಂದು ಅರ್ಧ ಇಂಚ್ ಮ್ಯಾಲ ಬಟ್ಟೆ ಬರುವಂಗ ಕಟ್ ಮಾಡ್ಕೋಬೇಕು ನಾವೀಗ. ಇಷ್ಟು ಕಟ್ ಮಾಡ್ಕೋರಿ ಸಾಕ. ನಾವೇನೀಗ ಆಲ್ರೆಡಿ ಫೋಲ್ಡ್ ಮಾಡಿದ್ದೀವಲ್ಲ ಅಲ್ಲೇ, ಅದ್ರ ಕೆಳಗನ ಅದು ಬರಬೇಕು. ಆ ಥರ ಬರೋ ಥರನ ನೀವು ಕಟ್ ಮಾಡ್ಕೊಂಡು ಸಮೀಪದಿಂದ ತೋರಿಸ್ತೀನಿ ನೋಡ್ರಿ ಈಗ ನಿಮ್ಗೆ. ಈ ಥರ ನೀವು ಅದ್ರ ಮ್ಯಾಲ ಬರಬೇಕದು, ಆ ಥರ ಸ್ಟಿಚ್ ಮಾಡ್ಕೋರಿ. ಅಲ್ಲೇನು ಫೋಲ್ಡ್ ಅದು ಏನು ಮಾಡಂಗಿಲ್ಲ. ಫಸ್ಟನ್ನು ನಾವೇನು ಫೋಲ್ಡ್ ಮಾಡಿವಲ್ಲ ಅದ ಮ್ಯಾಲ ಬರ್ತೈತಿ. ಇಲ್ಲಿ ಮಾಡಿ ಲಾಕ್ ಮಾಡ್ಕೊಂಬಿಡ್ರಿ ಸ್ಟಿಚ್.
ಲಾಕ್ ಮಾಡೋಕು ಅಷ್ಟ ಎಜ್ಜಿಗೆನ ಮಾಡ್ಕೋಬೇಕು. ಪ್ರತಿಯೊಂದು ಲಕ್ಷ ಕೊಟ್ಟ ನೋಡ್ಕೋರಿ. ಇವಾಗಿದು ಆಯ್ತಲ್ಲ, ಈಗ ನೀಟಂಗೆಲ್ಲ ದಾರ ಕಟ್ ಮಾಡ್ಕೊಂಡ ಈಗ ಇದನ್ನು ಪೈಪಿಂಗ್ ಹಾಕೋನು. ಈ ಥರ ಈಗ ಕಾಣಿಸತ್ಲ ನಿಮ್ಗೆ. ಈಗ ಒಂದು ಸೈಡಿಂದ ಪೈಪಿಂಗ್ ನೀಟಂಗೆ ಕಟ್ಕೋತ ಬರೋನು. ನಾವೇನ ಇಲ್ಲಿ ಜಾಯಿಂಟ್ ಇತ್ತಲ್ಲ ಇಲ್ಲೇ, ಇಲ್ಲಿಂದನ ಕಟ್ಕೊಳ್ಳೋಣ. ಈಗ ಈ ಥರ ಫೋಲ್ಡ್ ಮಾಡ್ಕೋರಿ. ನಿಮಗೆ ಎಷ್ಟು ನೋಡ್ರಿ ಪೈಪಿಂಗ್ ಅಗದಿ ಸಣ್ಣಂಗೆ ಬೇಕಾದ್ರೂ ಸಣ್ಣಂಗೆ ಹೆಜ್ಜಿಗೆ ಹಾಕೋರಿ. ಒಂಚೂರು ದಿಪ್ಪ ಬೇಕಾತಂದ್ರೆ ಒಂಚೂರು ನೀವು ಈ ಕಡೆ ಬಂದ ಸ್ಟಿಚ್ ಹಾಕೋಬೇಕಾಕತಿ ಫಸ್ಟ್ನೇ ಸ್ಟಿಚ್ಚ. ಈ ಥರ ಫೋಲ್ಡ್ ಮಾಡ್ಕೊಂಡ ನೀವು ಸ್ಟಿಚ್ ಹಾಕೋತ ಬರ್ರಿ. ಅದೇನು ಬಟ್ಟೆ ಇರ್ತದಲ್ಲ, ಅದು ಬ್ಲ್ಯಾಕ್ ಬಟ್ಟೆ, ಬ್ಲ್ಯಾಕ್ ಅದು ಕ್ರೀಮ್ ಇರ್ತದಲ್ಲ, ಅದ್ರ ಒಳಗೆ ನಿಮಗೆ ಸೆಂಟ್ರ್ ಒಳಗನ ಸ್ಟಿಚ್ ಬರ್ಬೇಕದು. ಈ ಕಡೆ ಆ ಕಡೆ ಮಾಡಕ್ಕೆ ಹೋಗ್ಬೇಡ್ರಿ. ಸೇಮ್ ಅದು ಕಾರ್ನರ್ಗೂ ಏನು ಮಾಡ್ರಿ ನೀವು, ಈ ಥರ ಸ್ಟೇಟ್ ಹೇಳಿದ್ನಲ್ಲ ನಿಮ್ಗೆ, ಅದೇ ಥರ ಸ್ಟೇಟ್ ಮಾಡಿರಿ. ಇದೇನು ಕಾರ್ನರ್ ಐತಲ್ಲ ಈ ಥರ ಇದನ್ನು ತೊಗೋಬೇಕು ನೀವು. ಈ ಥರ ಈ ಕಡೆ ಫೋಲ್ಡ್ ಮಾಡ್ಕೋಬೇಕು, ಬಟ್ಟೆ ಮಾಡ್ಕೊಂಡು ಸ್ಟೇಟ್ ಮಾಡ್ಕೋಬೇಕು. ಅಲ್ಲೇ ಸ್ಟಿಚ್ ಒಳಗೇನು ಫೋಲ್ಡ್ ಬಂದಿರಬಾರ್ದು, ಆ ಥರ ನೋಡ್ಕೋರಿ. ಈ ಥರ ಸೇಮ್ ಕಟ್ಕೋತ ಹೋಗ್ರಿ ನೀವು, ಭಾಳ ಈಸಿ ಬರ್ತೈತಿ. ನಾರ್ಮಲ್ ಪೈಪಿಂಗ್ಗಿಂತ ಈ ಪೈಪಿಂಗ್ ಭಾಳ ಈಸಿ. ಫಸ್ಟಿಗೆ ನೀವು ನೀಟಾಗಿ ಹಚ್ಕೊಂಡ್ಬಿಟ್ರೆ ಭಾಳ ಈಸಿಯಾಗಿ ಬರ್ತೈತಿ ನಿಮಗೆ. ಈ ಥರ ಸೇಮ್ ಎಲ್ಲಾನು ಹಂಗೆ ಕಟ್ಕೋರಿ. ಇಲ್ಲಿ ಕಾರ್ನರ್ ಐತ್ಲ, ಸೇಮ್ ಇದನ್ನೂ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ತಕ ತೊಗೊಂಬರ್ರಿ. ಒಂದ ಸಮನ ಕಾಣುವಂಗೆ ಕಟ್ಕೋಬೇಕು ನೀವು ಪೈಪಿಂಗ. ಈ ಥರ ಬಿಟ್ಕೊಂಡು ಇದನ್ನು ಈ ಥರ ಸ್ಟ್ರೇಟ್ ಮಾಡ್ಕೊಂಬಿಡ್ರಿ. ಹಿಂಗೈತಲ್ಲ ಇದು, ಇದನ್ನು ಈ ಕಡೆ ಫೋಲ್ಡ್ ಮಾಡ್ಕೊಂಡು ಸ್ಟ್ರೇಟ್ ಮಾಡ್ಕೋಬೇಕು ನೀವು. ಅಂದಾಗ ನಿಮ್ಗೆ ಕಾರ್ನರ್ ಕರೆಕ್ಟಾಗಿ ಬರ್ತೈತಿ. ನೀವು ಎಲ್ಲಿ ಕಟ್ ಮಾಡೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಒಳಗೆ ಪೈಪಿಂಗ್ ಬಟ್ಟೆ ಅದು ಕಟ್ ಮಾಡ್ತೀವಲ್ಲ ನಾವು ಕೆಲವೊಮ್ಮೆ, ಅದೇನು ಬೇಕಾಗಿಲ್ಲ. ಈ ಥರ ನೀವು ಸ್ಟಿಚ್ ಮಾಡ್ಕೊಂಡ್ರೆ ಈ ಥರ ನೀಟಂಗೆ ಹಾಕೋರಿ. ಎರಡು ಕಾರ್ನರ್ ಆದವಲ್ಲ ನಮ್ಮ, ಇನ್ನೇನು ರೌಂಡ್ ಶೇಪ್ ಐತಿ, ಆ ಶೇಪ್ ಹೆಂಗೈತಿ ಹಂಗೆ ಕಟ್ಕೊಂಬಂದ್ರ ಮುಗೀತು. ಈ ಥರ ನೀಟಂಗೆ ಹಾಕೋರಿ. ಪೈಪಿಂಗ್ ಮಾತ್ರ ಮಸ್ತ್ ಬರ್ತೈತಿ ಇದು. ನೀವೇನು ಥ್ರೆಡ್ ಹಾಕೋದು ಬೇಕಾಗಿಲ್ಲ, ಏನೂ ಇಲ್ಲ. ಹೊಸದಾಗಿ ಯಾರ ನನ್ನ ಚಾನಲ್ ನೋಡಾಕ್ತಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಗೆ ಯಾವ್ದಾರ ಸ್ಟಿಚಿಂಗ್ ವಿಡಿಯೋ ಏನಾರ ನಿಮಗೆ ಡೌಟ್ ಇರುವಂಥ ಕಟ್ಟಿಂಗ್ ಇರ್ತಾವಲ್ಲ, ನನಗೆ ನಿಮ್ಮದು ಮೆಜರ್ಮೆಂಟ್ ಕಮೆಂಟ್ ಮಾಡಿರಿ. ನಾನು ಪೇಪರ್ ಒಳಗೆ ಕಟಿಂಗ್ ಮಾಡಿ ತೋರಿಸ್ತೇನೆ ನಿಮಗೆ.
Me, I'll never
ಈ ಥರ ನೀವೆಲ್ಲ ನೀಟಂಗೆ ಕಟ್ ಮಾಡ್ಕೋಬೇಕು. ಮತ್ತು ಕೆಲವೊಮ್ಮೆ ದಾರ ಹಂಗೆ ಬಿಟ್ಟಿರ್ತಾರೋ ಸ್ಟಿಚ್ ಮಾಡಿದವರು, ನೀಟಂಗೆ ಎಲ್ಲಾನು ದಾರ ಕಟ್ ಮಾಡಿಕೊಡ್ರಿ. ಮತ್ತು ಫಿನಿಶಿಂಗ್ ಚಂದಂಗೆ ಕೊಡ್ರಿ. ಆದಷ್ಟು ನಾವೇನು ಫಿಟ್ಟಿಂಗ್ ಅದು ಮಾಡ್ತೀವಲ್ಲ, ಅಲ್ಲಿ ಕೆಳಗದು ಸ್ಟಿಚ್ ಅದು ಹಾಕ್ಬೇಕಾದ್ರೆ ಲಾಕ್ ಮಾಡಂಗೇ ಇಲ್ಲ, ಅದನ್ನೆಲ್ಲ ನೀಟಂಗೆ ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ನೀವು ಬ್ಲೌಸ್ ಹೊಲೋದೂ ವೇಸ್ಟ. ಅದೆಲ್ಲ ಬಿಚ್ಕೊಳಕತ್ತಿದ್ರಂದ್ರೆ ಅದಷ್ಟು ಇದು ಆಗಿರಂಗಿಲ್ಲ. ಅದಕ್ಕೆ ನೋಡ್ರಿ ಈಗ ಎಷ್ಟು ನೀಟಾತು. ನೀವು ಇನ್ನೊಂದು ಸ್ಟಿಚ್ ಹಾಕೋಬೋದು ಇದಕ್ಕೆ. ಇದೇನೋ ಹಿಂಗೆ ಓಪನ್ ಕಾಣ್ತತ್ಲ ನಿಮ್ಗೆ, ಹೆಮ್ಮಿಂಗರ ಹಾಕೋರಿ, ಇಲ್ಲ ಅಂದ್ರೆ ಈ ಥರ ಡಿಸೈನ್ ಇದ್ದರೆ ಸ್ಟಿಚ್ನು ಹಾಕೋಬೋದು ನೀವು. ಪ್ಲೇನ್ ಇದ್ದಾಗ ಮಾತ್ರ ಅದು ಡಿಸೈನ್ ಸರಿ ಕಾಣಂಗಿಲ್ಲ, ಪ್ಲೇನ್ ಇದ್ದಾಗ ಹೊಲಿಗೆ ಸರಿ ಕಾಣಂಗಿಲ್ಲ. ಅದಕ್ಕಾಗಿ ನೀವು ಈ ಥರ ಯಾವ್ದಾರ ಡಿಸೈನ್ ಇರ್ತಾವಲ್ಲ ಈ ಥರ ಬಟ್ಟೆ ಮೇಲೆ, ಅವಾಗ ನೀವು ಸ್ಟಿಚ್ ಹಾಕೋರಿ, ಏನೋ ಅಷ್ಟು ಆಡಾಗಿ ಕಾಣಂಗಿಲ್ಲ ಅದು. ಈ ಥರ ಒಂದು ಇನ್ನೊಂದು ಕಾಲು ಇಂಚ್ ಬಿಟ್ಟು ಸ್ಟಿಚ್ ಹಾಕೊಂಡ್ಬಿಡೋಣ ನಾವು ನೀಟಂಗ. ಈ ಕಾರ್ನರ್ಗೆ ಕರೆಕ್ಟಾಗಿನ ನೀವು ನೀಟಂಗ ಹೊಲಿಗೆ ಹಾಕೋಬೇಕು. ಎಲ್ಲಿನೂ ಫೋಲ್ಡ್ ಮಾಡ್ಲಾರ್ದನ ಸ್ಟಿಚ್ ಹಾಕೋರಿ. ಒಂದು ರೌಂಡ್ ಇದನ್ನು ಸ್ಟಿಚ್ ಹಾಕೊಂಡ್ಬಿಟ್ರೆ ಫಿನಿಶ್ ಆತಿದು. ನೀವು ಬ್ಲೌಸ್ ಎಷ್ಟು ಚಂದಂಗೆ ನೀಟಂಗೆ ಸ್ಟಿಚ್ ಮಾಡಿಕೊಡ್ತೀರಿ ಅಷ್ಟು ಕಸ್ಟಮರು ಜಾಸ್ತಿ ಆಕಾರ ನಿಮ್ಗೆ. ಆದಷ್ಟು ಪರ್ಫೆಕ್ಟಾಗಿ ಬ್ಲೌಸ್ ಹೊಲ್ಯಾಕ ಕಲ್ಕೋರಿ. ಏನ ಮಾಡಿದ್ರು ನೀವು ಕೆಲಸ ಪರ್ಫೆಕ್ಟಾಗಿ ಮಾಡ್ರಿ, ಯಾವತ್ತೂ ನಿಮ್ಮ ಕೆಲ್ಸಕ್ಕೆ ಸಾವಿಲ್ಲ. ಅಷ್ಟು ನಿಮ್ಗೆ ಬಿಡುವಿಲ್ಲದಂಗೆ ಕೆಲಸ ಬರ್ತಾವು. ನೀವು ಫಿನಿಶಿಂಗ್ ಅಥವಾ ನೀಟಂಗೆ ನೀವು ಏನು ಮಾಡಿಕೊಡ್ಲಿಲ್ಲ ಅಂದ್ರೆ ಒಮ್ಮೆ ನೋಡ್ತಾರೋ ಆಮೇಲೆ ವಾಪಸ್ ನಿಮ್ಮ ಕಡೆ ಬರೋದೇ ಇಲ್ಲ ಅವರು ಕಸ್ಟಮರು. ಹಾಗಾಗಿ ನಿಮ್ಗೆ ಎಷ್ಟು ನೀಟಂಗೆ ನೀವು ಸ್ಟಿಚ್ ಮಾಡಿಕೊಡ್ತೀರಿ ಅಷ್ಟು ನೀಟಂಗೆ ನಿಮ್ಗೆ ಕಸ್ಟಮರ್ನು ಉಳಿತಾರೆ ನಿಮ್ಗೆ. ಇದನ್ನು ಈ ಥರ ಕಾರ್ನರ್ ಐತಲ್ಲ, ಈ ಥರ ಕಾರ್ನರ್ ಕೈಯಾಗ ಹಿಡ್ಕೋರಿ. ಹಿಡ್ಕೊಂಡ ಒಂಚೂರು ಸೀಸರ್ಲೆ ಹಿಂದಿನ ಸೀಸರ್ ಇರ್ತೈತಲ್ಲ ಹಿಂದೆ, ಅದ್ರಲ್ಲೇನ ನೀವು ಸ್ವಲ್ಪ ಬಡೀರಿ, ನೀಟಂಗೆ ಕಾರ್ನರ್ ಬರ್ತೈತೆ ನಿಮ್ಗೆ. ನೋಡಿದ್ರಲ್ಲ ಯಾವ ರೀತಿ ಪೈಪಿಂಗ್ ಈಸಿಯಾಗಿತ್ತು ಅಂತ ಹೇಳಿ. ಈ ಥರ ಪೈಪಿಂಗ್ ಮಾಡಿಕೊಟ್ರೆ ಇನ್ನೂ ನೀಟ್ ಇರ್ತೈತಿ, ಹಾಕೊಂಡಾಗೂ ಭಾಳ ನೀಟ್ ಕಾಣಿಸ್ತೈತಿ ಇದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಈ ಥರ ಪೈಪಿಂಗ್ ಕಟ್ಲಾರ್ದವ್ರಿಗೆ ಸೇಮ್ ಥ್ರೆಡ್ ಪೈಪಿಂಗ್ ಥರನ ಯಾವ ರೀತಿ ಮಾಡೋದಂತೇಳಿ ಹೇಳ್ಕೊಟ್ಟಿನಿ ಇವತ್ತಿನ ವಿಡಿಯೋದಾಗ. ನೆಕ್ಸ್ಟ್ ಇದೇ ಥರ ಒಳ್ಳೆ ವಿಡಿಯೋ ಜೋಡಿ ನಾ ಮತ್ತೆ ಬರ್ತೇನೆ. ಅಲ್ಲಿವರೆಗೂ thanks for watching, take care, bye.
I wanna hear about everything you're ever thinking.